ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಹಾಗೂ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನರವರು ನಡೆದು ಬಂದ ದಾರಿಯ ಸಂಪೂರ್ಣ ಮುನ್ನೋಟ. ಪತ್ರಕರ್ತರಿಗೆ ಇದುವರೆಗೂ ಸಿಗಬೇಕಾದ ಕನಿಷ್ಠ ಮೂಲ ಸೌಕರ್ಯಗಳಿಗೆ ಹೋರಾಟ ಸಾಗದೇ ಇರೋದನ್ನ ಮನಗಂಡು ಬಂಗ್ಲೆ ಮಲ್ಲಿಕಾರ್ಜುನರವರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾರತಮ್ಯ ಧೋರಣೆ ಹಾಗೂ ವರದಿಗಾರರ ಪರ ಇಂದಿಗೂ ಧ್ವನಿ ಎತ್ತದೇ ಇರುವ ಕಾರಣ ಆ ಸಂಘದಿಂದ ಸಿಡಿದೆದ್ದು ಆ ಸಂಘಕ್ಕೆ ಪರ್ಯಾಯವಾಗಿ ದಿನಾಂಕ 25/5/2022ರಂದು ಬಂಗ್ಲೆ ಮಲ್ಲಿಕಾರ್ಜುನರವರ ಸಂಸ್ಥಾಪನೆಯ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಎಂಬ ಅರ್ಥಗರ್ಭಿತ ಹೆಸರಿನೊಂದಿಗೆ ರಾಜ್ಯದ 16,000 ನೊಂದಂತ ಪತ್ರಕರ್ತರ ಧ್ವನಿಯಾಗಲು ಈಗಾಗಲೇ ತಮ್ಮ ಮೇಲೆ ಸಾಕಷ್ಟು ಸುಳ್ಳು ಆರೋಪಗಳನ್ನ ಎದುರಿಸುತ್ತಾ ತಮ್ಮ ಕೆಚ್ಚೆದೆಯ ಹೋರಾಟದ ಮುಖಾಂತರ ವರದಿಗಾರರ ಪರವಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ದಾರೆ ಬಂಗ್ಲೆ ಮಲ್ಲಿಕಾರ್ಜುನರವರು. ಹೌದು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನರವರ ನೇತೃತ್ವದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ 2022 ಮೇ ತಿಂಗಳಲ್ಲಿ ಸ್ಥಾಪನೆಯಾಗಿ ರಾಜ್ಯಾದ್ಯಂತ ಪತ್ರಕರ್ತರ ಒಂದೇ ಕುಟುಂಬಗಳನ್ನಾಗಿ ಮಾಡಿ ಹಲವು ಹೋರಾಟಗಳನ್ನ ನಡೆಸಿ ಪತ್ರಕರ್ತರಿಗೆ ಸರ್ಕಾರದ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ನಿಂತಿರುವ ಕಾರ್ಯನಿರತ ಪತ್ರಕರ್ತರ ಧ್ವನಿ ಬಂಗ್ಲೆ ಮಲ್ಲಿಕಾರ್ಜುನರವರು. ಕೆಲ ಪಟ್ಟಭದ್ರ ಹೊಂದಿರದ ಅಧಿಕಾರಿಗಳು, ರಾಜಕಾರಣಿಗಳು ಪತ್ರಕರ್ತರನ್ನ ಕತ್ತಲಲ್ಲಿ ಇಟ್ಟಿರೋದರ ಜೊತೆಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನ ಕೆಲವೇ ಪತ್ರಕರ್ತರು ಬಳಸಿಕೊಳ್ಳುತ್ತಾ ಇಡೀ ಸಮೂಹವನ್ನೇ ದೀಪದ ಕೆಳಗಿನ ಕಗ್ಗತ್ತಿನಲ್ಲಿ ಕೊಳೆಯುವಂತೆ ಮಾಡಿರೋದನ್ನ ವಿರೋಧಿಸಿ ಹಾಗೂ ಮನಗಂಡು ಕಳೆದ 3 ವರ್ಷಗಳ ಹಿಂದೆ ಅಂದ್ರೆ ದಿನಾಂಕ 25/5/2022ರಂದು ಕರ್ನಾಟಕ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಬಂಗ್ಲೆ ಮಲ್ಲಿಕಾರ್ಜುನ ಬಳ್ಳಾರಿ ಜಿಲ್ಲಾ ಸಿರುಗುಪ್ಪ ತಾಲೂಕಿನಿಂದ ಬೆಂಗಳೂರಿನ ಸಹಕಾರ ಇಲಾಖೆಯಲ್ಲಿ ನೊಂದಂತಹ ಸೌಲಭ್ಯ ವಂಚಿತರ ಪರ ಧ್ವನಿಯಾಗಲು ಹೊಸದಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ನೋಂದಣಿ ಮಾಡುವ ಮೂಲಕ ಸ್ಪಷ್ಟ ಸಂದೇಶ ರಾಜ್ಯಕ್ಕೆ ರವಾನಿಸಿದ್ದು ಈಗ ಇದು ಇತಿಹಾಸ.
ಈ ಹಿಂದೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇಲ್ಲಿ ಬಳ್ಳಾರಿ ಜಿಲ್ಲಾಧ್ಯಕ್ಷರಾಗಿ 3 ಅವಧಿಗೆ ಹಾಗೂ ರಾಜ್ಯ ಕಾರ್ಯದರ್ಶಿಯಾಗಿ 1 ಅವಧಿಗೆ ಕಾರ್ಯನಿರ್ವಹಿಸಿ ಇಡೀ ರಾಜ್ಯದ ಪತ್ರಕರ್ತರಿಗೆ ತಾನೇನು, ತನ್ನ ಹೋರಾಟ ಎಂಥದ್ದು ಎಂದು ತೋರಿಸಿಕೊಟ್ಟಂತಹ ಇವರು 2018ರಲ್ಲಿ ಕೆಯುಡಬ್ಲ್ಯೂಜೆಯಲ್ಲಿ ರಾಜ್ಯಾಧ್ಯಕ್ಷರಾಗಿದ್ದ ಚಿಕ್ಕಮಗಳೂರಿನ ಎನ್ ರಾಜು ಎನ್ನುವವರು ಸಂಘದ 26 ಲಕ್ಷ ರುಗಳ ದುರುಪಯೋಗದ ಕುರಿತಂತೆ ದಾಖಲೆಗಳನ್ನ ಕಲೆ ಹಾಕಿ ಅವರ ಮೇಲೆ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿ ಅವರ ರಾಜೀನಾಮೆಗೆ ಕಾರಣರಾದ ಬಂಗ್ಲೆಯವರು. ಇಂದಿಗೂ ಈ ಕೇಸ್ ಹೈಕೋರ್ಟ್ನಲ್ಲಿ ನಡೀತಾ ಇದೆ. ಯಾವುದೇ ಕಾರಣ ಹಾಗೂ ಒತ್ತಡಕ್ಕೆ ಮಣಿಯದ ಬಂಗ್ಲೆ ಮಲ್ಲಿಕಾರ್ಜುನರವರು ದುರುಪಯೋಗವಾದಂತಹ ಹಣ ಕೆಯುಡಬ್ಲ್ಯೂಜೆ ಸದಸ್ಯರುಗಳಿಗೆ ಸೇರಲೇಬೇಕೆಂದು ಇಂದಿಗೂ ದಿಟ್ಟತನದಿಂದ ಯಾರಿಗೂ ಅಂಜದೆ ಅಳುಕದೆ ಕಾನೂನು ಹೋರಾಟ ಸಾಗಿಸ್ತಾ ಇದ್ದಾರೆ. ಬಂಗ್ಲೆಯ ಎದೆಗಾರಿಕೆಯಿಂದ ತೆರವಾದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಶಿವಾನಂದ ತಡಡೂರು ಹಿಂಬಾಗಿಲಿನಿಂದ ಬಂದು ಅಲಂಕೃತನಾಗಿರುವುದು ಇಡೀ ರಾಜ್ಯದ ಮಾಧ್ಯಮದವರಿಗೆ ತಿಳಿದಂತಹ ವಿಚಾರವಾಗಿದೆ. ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ ಇವರು ಕಾರ್ಯನಿರತ ಪತ್ರಕರ್ತರ ಧ್ವನಿ ಮೂಲಕ ಆರ್ಭಟಿಸಿದಂತಹ 3 ಹೋರಾಟಗಳನ್ನ ಬೆಳಗಾವಿ ಅಧಿವೇಶನದ ಸಂದರ್ಭದ ಸರ್ಕಾರಕ್ಕೆ ಬರೆ ಎಳೆದಂತಾಗಿದೆ. ಅದೇ ರೀತಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಸರ್ಕಾರದ ವಿರುದ್ಧ ನಡೆಸಿದಂತಹ ಧರಣಿ ಹೋರಾಟ ಹಾಗೂ ಗ್ರಾಮಾಂತರ ಪತ್ರಕರ್ತರಿಗೆ ಜಿಲ್ಲಾ ಮಟ್ಟದಲ್ಲಿ ಓಡಾಡಲು ಉಚಿತ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಗೆ ಒತ್ತಾಯಿಸಿ ರಕ್ತದಿಂದ ಸಹಿ ಮಾಡಿದಂತಹ ಮನವಿಗಳು ಇಡೀ ರಾಜ್ಯಾದ್ಯಂತ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ರವಾನಿಸಿದ್ದು ಅದು ಈಗ ಇತಿಹಾಸವಾಗಿ ಉಳಿದಿದೆ. ಈ ಗೆಲುವಿಗೆ ಕಾರಣ ನಮ್ಮ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನರವರು. ಯಾವತ್ತೂ ಕೂಡ ಬೀದಿಗಿಳಿದು ಹೋರಾಟ ಮಾಡದ ಶಿವಾನಂದ ತಗಡೂರು ಹಾಗೂ ಕೆಯುಡಬ್ಲ್ಯೂಜೆಯು ಏನೇ ಸರ್ಕಾರದಿಂದ ಸವಲತ್ತು ಬಂದರೂ ಅದಕ್ಕೆ ನಾವೇ ಕಾರಣ ಎಂದು ಹೇಳಿಕೊಳ್ಳುತ್ತಿರುವುದು ಹಾಸ್ಯಾಸ್ಪದವಾಗಿದೆ. ಇದಕ್ಕೆಲ್ಲ ಮರುಳಾಗೋದಿಲ್ಲ ನಮ್ಮ ಪತ್ರಕರ್ತರು. ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ದಿಟ್ಟ ಹೋರಾಟದ ಫಲವಾಗಿ ಸನ್ 2024ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಗ್ರಾಮಾಂತರ ಪತ್ರಕರ್ತರಿಗೆ ಬಸ್ ಪಾಸ್ ಸೌಕರ್ಯ ಒದಗಿಸಿದಾದರೂ ಕೂಡ ವಿಧಿಸಿರುವ ಕಠಿಣ ಮಾನದಂಡಗಳಿಂದಾಗಿ ರಾಜ್ಯದ ಯಾವೊಬ್ಬ ಪತ್ರಕರ್ತರಿಗೂ ಇದರಿಂದ ಪ್ರಯೋಜನವಾಗಿಲ್ಲ. ಇದೇ ವಿಷಯಕ್ಕೆ 2024 ಡಿಸೆಂಬರ್ 16ರಂದು ದೊಡ್ಡ ಮಟ್ಟದ ಧರಣಿ ಪ್ರತಿಭಟನೆಯನ್ನ ಬೆಳಗಾವಿ ಸುವರ್ಣಸೌಧದ ಮುಂಭಾಗದಲ್ಲಿ ನೂರಾರು ಪತ್ರಕರ್ತರಿಂದ ನಡೆಯಿತು.
ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ರವರಿಗೆ ಪತ್ರಕರ್ತರ ಮಾಸಾಶನ ವಿಚಾರದಲ್ಲಿ ಈಗ ಬರುವ 12,000 ರು ಸಾಲುತ್ತಿಲ್ಲ, ಇದನ್ನ 15,000 ರುಗಳಿಗೆ ಹೆಚ್ಚಿಸಬೇಕೆಂಬ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಮನವಿಗೆ ಸ್ಪಂದಿಸಿ 15,000 ರುಗಳಿಗೆ ಹೆಚ್ಚಿಸಿರುವ ಇವರುಗಳಿಗೆ ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿಯಿಂದ ಹೃದಯ ಪೂರ್ವಕ ನಮನಗಳನ್ನ ಅರ್ಪಿಸುತ್ತಿದ್ದೇನೆ. ಗ್ರಾಮಾಂತರ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿ ಕುರಿತಂತೆ ಈಗಾಗಲೇ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಫೈಲ್ ಮಾಡುವ ಮುಖಾಂತರ ಕದ ತಟ್ಟಬೇಕಾಗಿತ್ತು. ಆದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ರವರನ್ನ ಖುದ್ದಾಗಿ ಕಂಡು ಮನವಿ ಸಲ್ಲಿಸಿ ಈ ಕುರಿತು ಮನವರಿಕೆ ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಈ ಕುರಿತಂತೆ ವಾರ್ತಾ ಇಲಾಖೆಯ ಆಯುಕ್ತರಾದ ಹೇಮಂತ್ ನಿಂಬಾಳ್ಕರ್ ಹಾಗೂ ಕೆಎಸ್ಆರ್ಟಿಸಿ ಮುಖ್ಯ ವ್ಯವಸ್ಥಾಪಕರಿಗೆ ಮಾನದಂಡ ಸಡಿಲಿಕೆಗೆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಜೂನ್ ತಿಂಗಳವರೆಗೂ ಕಾದು ಮುಂದಿನ ಕಾನೂನು ಹೋರಾಟಕ್ಕೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಿದ್ಧತೆಯನ್ನ ನಡೆಸಿದೆ. ಕಾರ್ಯನಿರತ ಪತ್ರಕರ್ತರ ಧ್ವನಿ ಬಂಗ್ಲೆ ಮಲ್ಲಿಕಾರ್ಜುನ ಮತ್ತು ಅವರ ಧರ್ಮಪತ್ನಿ ಬಂಗ್ಲೆ ಮಂಜುಳಾ ಮಲ್ಲಿಕಾರ್ಜುನ ರವರು ಸಂಘಟನೆಯ ತಾಲೂಕು ಮತ್ತು ಜಿಲ್ಲಾ ಘಟಕಗಳ ಉದ್ಘಾಟನೆಗಳಿಗಾಗಿ, ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮಗಳಿಗಾಗಿ ಹಗಲು ಇರುಳು ಎನ್ನದೆ ಪ್ರಯಾಣ ನಡೆಸಿ ಸಮಯಕ್ಕೆ ತಕ್ಕಂತೆ ವೇದಿಕೆಗೆ ಆಗಮಿಸಿ ಉದ್ಘಾಟಿಸಿದ ಛಲಗಾರರು ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನರವರು. ಈ ಎಲ್ಲ ಹೋರಾಟಗಳ ಮಧ್ಯ ಎಡರು ತೊಡರು ಅನಾಹುತಗಳು ಹೆಜ್ಜೆ ಹೆಜ್ಜೆಗೂ ಎದುರಾಗ್ತಾ ಇದ್ರು ನಮ್ಮ ರಾಜ್ಯಾಧ್ಯಕ್ಷರು ಬಳ್ಳಾರಿ ಬಂಡೆಯಂತೆ ಗಟ್ಟಿಯಾಗಿ ನಿಂತಿರುವುದರ ಜೊತೆಗೆ ಸಮಸ್ತ ಪತ್ರಕರ್ತರಿಗೆ ಮೂಲಭೂತ ಸೌಕರ್ಯ ಸಿಗೋವರೆಗೂ ಹೋರಾಟ ನಿರಂತರ ಎಂದು ಗುರಿ ಇಟ್ಟುಕೊಂಡು ಸಾಗುತ್ತಿದ್ದಾರೆ. ಇವರು ತಮ್ಮ ಮೊದಲನೆಯ ಪ್ರಾಣ ಸ್ನೇಹಿತ ರಿಟ್ಜ್ ಎಂಬ ಪುಷ್ಪಕ ವಿಮಾನ ಕಾರಿನಲ್ಲಿ ಅದೆಷ್ಟೋ ಅಪಘಾತಗಳಾಗುವ ಅಡಚಣೆಗಳು ಉಂಟಾಗಿ ಒಂದು ದಿನ ಇವರ ವಾಹನದ ವೀಲ್ ಒಂದರಲ್ಲಿ 3 ನಟ್ಟುಗಳು ಕಳಚಿ ಬಿದ್ದು ಕಣ್ಣು ಮುಚ್ಚಿ ತೆಗೆಯುವಷ್ಟರಲ್ಲಿ ಅಪಘಾತ ಉಂಟಾಗುವ ಪರಿಸ್ಥಿತಿಯಲ್ಲಿ ಇವರು ಮಾಡುವ ಕಾರ್ಯಗಳನ್ನ ಕಂಡು ದೇವರು ಇದ್ದಾನೆ ಎಂದರೆ ತಪ್ಪಾಗಲಾರದು. ಇತ್ತೀಚೆಗೆ ಬೆಂಗಳೂರಿನಿಂದ ದಾವಣಗೆರೆ ಸಭೆಗೆ ಹೋಗುವಂತಹ ಸಂದರ್ಭದಲ್ಲಿ ಚಿತ್ರದುರ್ಗದ ಹತ್ತಿರ ಕ್ಲಚ್ ಪ್ಲೇಟ್ ಸ್ಟ್ರಕ್ ಆಗಿದ್ದು ಅಂದು ಭಾನುವಾರದ ಹಿನ್ನೆಲೆ ಗ್ಯಾರೇಜ್ ತೆರೆದಿರೋದಿಲ್ಲ. ಈ ರೀತಿಯಾಗಿ ಮನಗಂಡು ಹಾಗೆ ಚಿತ್ರದುರ್ಗದಿಂದ ದಾವಣಗೆರೆ ಟೋಲ್ವರೆಗೂ ಕಾರು ಸಾಗಿ ಟೋಲ್ ಬಳಿ ನಿಂತು ಸ್ತಬ್ಧವಾಯಿತು. ಅಲ್ಲಿಂದ ನಾನು ಬೇರೆಯವರ ಸಹಕಾರದಿಂದ ಟೋಯಿಂಗ್ ಮುಖಾಂತರ ದಾವಣಗೆರೆ ಗ್ಯಾರೇಜ್ ಬಳಿ ನಿಲ್ಲಿಸಿ ಮರುದಿನ ಸೋಮವಾರ ಮೆಕ್ಯಾನಿಕ್ ರವರು ಕ್ಲಚ್ ಪ್ಲೇಟ್ ಹಾಗೂ ಬ್ರೇಕ್ ಕಂಡೀಷನ್ ಚೆಕ್ ಮಾಡಿದಾಗ ಒಂದು ಕ್ಷಣ ಗಾಬರಿಗೊಂಡು, ಸರ್ ಕ್ಲಚ್ ಪ್ಲೇಟ್ ಪುಡಿ ಪುಡಿಯಾಗಿದೆ, ಬ್ರೇಕ್ ಸ್ಟ್ರಕ್ ಆಗಿದೆ, ನೀವು ಮೂವ್ ಮಾಡಿಕೊಂಡು ಬಂದಿದ್ದು ಭಾರಿ ಡೇಂಜರ್, ಹೈವೇನಲ್ಲಿ ಗಾಡಿ ಏನಾದರೂ ಸ್ಟ್ರಕ್ ಆಗಿದ್ರೆ ನೀವು ಉಳಿದಿದ್ದೇ ಹೆಚ್ಚು ಸರ್ ಅಂತ ಹೇಳಿ ತನ್ನ ಕಾರ್ಯಕ್ಕೆ ಅಣಿಯಾಗಿ ಅಂದು ಸಂಜೆ ರಿಪೇರಿ ಮಾಡಿಕೊಟ್ಟನು.
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಹೆಸರಿನಲ್ಲಿಯೇ ತಿಳಿದುಕೊಳ್ಳಲೇಬೇಕು, ಈ ಧ್ವನಿ ಸಂಘಟನೆ ಗಾಂಭೀರ್ಯವನ್ನ ಹೊಂದಿದೆ. ಕಳೆದ ತಿಂಗಳು ಬೀದರ್ ನಗರದಲ್ಲಿ ಅರಣ್ಯ ಅಧಿಕಾರಿಗಳಿಂದ ಪತ್ರಕರ್ತನ ಮೇಲೆ ನಡೆದಂತಹ ಭೀಕರ ಹಲ್ಲೆಯನ್ನ ಖಂಡಿಸಿ ಕೂಡಲೇ ಕಲಬುರಗಿಗೆ ತೆರಳಿ ನೂರಾರು ಪತ್ರಕರ್ತರನ್ನ ಒಗ್ಗೂಡಿಸಿ ಐಜಿಪಿ ಕಚೇರಿಗೆ ತೆರಳಿ ಅವರನ್ನ ಕಂಡ ಕೂಡಲೇ ಅರಣ್ಯಾಧಿಕಾರಿಯನ್ನ ಬಂಧಿಸಿ ಕೊಲೆ ಯತ್ನ ಕೇಸ್ ದಾಖಲಿಸಬೇಕೆಂದು ಮನವಿಯ ಮುಖಾಂತರ ಹೋರಾಟ ಮಾಡಿದ್ದು ಪತ್ರಕರ್ತರ ಪರ ಕಾಳಜಿಯನ್ನ ತೋರುತ್ತದೆ. ಜೊತೆಗೆ ಬೀದರ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಯವರು ಅಧಿಕಾರಿಯ ಅಮಾನತಿಗೆ ಒತ್ತಾಯಿಸಿದ ಹಿನ್ನೆಲೆಯಲ್ಲಿ ಅರಣ್ಯಾಧಿಕಾರಿ ಕೇವಲ 16 ಗಂಟೆಗಳಲ್ಲಿ ಅಮಾನತಾಗಿದ್ದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಹೋರಾಟದ ಫಲಶ್ರುತಿ. ರಾಜ್ಯ ಮಟ್ಟದಲ್ಲಿ ಕೆಯುಡಬ್ಲ್ಯೂಜೆಗೆ ಸರಿಸಾಟಿಯಾಗಿ ಬೃಹತ್ ಪ್ರಮಾಣದ ಅರ್ಥಗರ್ಭಿತವಾದಂತಹ ರಾಜ್ಯ ಸಮ್ಮೇಳನಗಳನ್ನ ಈಗಾಗಲೇ 3 ವರ್ಷಗಳಿಂದ ಮಾಡುತ್ತಾ ಬಂದಿರೋದು ಅವರ ತಾಳ್ಮೆ ಹಾಗೂ ಸಂಘಟನಾ ಶಕ್ತಿಗೊಂದು ಸಾಕ್ಷಿಯಾಗಿದೆ. ಇದೆಲ್ಲದರ ಮಧ್ಯ ಮತ್ತೊಂದು ಹೆಜ್ಜೆ ಮುಂದೆ ಸಾಗಿ ಸ್ಥಳೀಯ ಹಾಗೂ ಜಿಲ್ಲಾ ಮಟ್ಟದ ಪತ್ರಿಕೆಗಳ ವರದಿಗಾರರಿಗೆ ಸರ್ಕಾರದಿಂದ ಆಗುತ್ತಿರುವ ತೊಂದರೆ, ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿಯು ಕೇವಲ ಅಕ್ರಿಡೇಟ್ ಜರ್ನಲಿಸ್ಟ್ಗಳಿಗೆ ಮೀಸಲು ಎಂಬ ಮಾನದಂಡವನ್ನ ಮನಗಂಡು ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಕಾರ್ಯನಿರತ ಪತ್ರಕರ್ತರ ಧ್ವನಿ ಚಾರಿಟಬಲ್ ಟ್ರಸ್ಟ್ ಅನ್ನ ನೋಂದಣಿ ಮಾಡಿಸಿ ಪತ್ರಕರ್ತರಿಂದ ಪತ್ರಕರ್ತರಿಗಾಗಿ ಎಂಬ ಉದ್ದೇಶವಿಟ್ಟುಕೊಂಡು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಲ್ಲಿ ಇರುವ 3000 ಸದಸ್ಯರಲ್ಲಿ 300 ಸಮಾನ ಮನಸ್ಕ ಸದಸ್ಯರ ಜೊತೆ ಮಾತುಕತೆ ನಡೆಸಿ ಅವರಿಂದ ಪ್ರತಿ ತಿಂಗಳು 100 ರೂಗಳ ಸಹಾಯ ಈ ಟ್ರಸ್ಟಿಗೆ ಪಡೆದು ಯಾವುದಾದರೂ ದೇವಸ್ಥಾನದ ಉಂಡಿಗೆ ಕಾಲು ಕೈಯಿಲ್ಲದಂತಹ ನೊಂದಂತವರಿಗೆ ಸಹಾಯ ಮಾಡಿದೆ ಎಂದು ತಿಳಿದು ಈ ಟ್ರಸ್ಟ್ಗೆ ಸಂದಾಯ ಮಾಡಿ ನಮ್ಮ ಪತ್ರಕರ್ತರ ಸದಸ್ಯರಿಗೆ ನಾವೇ ಆಸರೆಯಾಗಬೇಕೆಂಬ ಉದ್ದೇಶದಿಂದ ಕ್ರೋಢೀಕರಣವಾಗುವಂತಹ ಹಣದಲ್ಲಿ ಮರಣ ಹೊಂದಿದಂತಹ ಪತ್ರಕರ್ತರ ಕುಟುಂಬಕ್ಕೆ, ಮಾರಣಾಂತಿಕ ಕಾಯಿಲೆ ಹೊಂದಿರುವಂತಹ ಪತ್ರಕರ್ತರಿಗೆ ಹಾಗೂ ಅಪಘಾತವಾದಂತಹ ಪತ್ರಕರ್ತರಿಗೆ ಸಹಾಯವಾಗಲೆಂಬ ಉದ್ದೇಶದಿಂದ ಈ ಚಾರಿಟಬಲ್ ಟ್ರಸ್ಟ್ ಸ್ಥಾಪನೆ. ಇದನ್ನ ಮರಣ ಹೊಂದಿದಂತಹ ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ವರದಿಗಾರನ ಕುಟುಂಬಕ್ಕೆ 10,000 ರೂಗಳನ್ನು ಕೊಡುವುದರ ಮುಖಾಂತರ 3ನೇ ರಾಜ್ಯ ಸಮ್ಮೇಳನದ ಪತ್ರಕರ್ತರ ಹಬ್ಬದ ಸಮಾರಂಭದಲ್ಲಿ ಚಾಲನೆಯನ್ನ ಮುಖ್ಯ ಅತಿಥಿಗಳಿಂದ ನೆರವೇರಿಸಲಾಗುವುದು. ಮುಂದೆ ಇದು ಎಲ್ಲ ಸದಸ್ಯರ ಸಹಕಾರದಿಂದ ಬೆಳೆಸಿದ್ದೇ ಆದರೆ ಹೆಮ್ಮರವಾಗಿ ಖಂಡಿತ ಆಗಬಲ್ಲದು. ಪತ್ರಕರ್ತರಿಗಾಗಿ ಇಷ್ಟೆಲ್ಲ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಾಗುತ್ತಾ ಬಂದರೂ ಎದುರಾಳಿಗಳು ಸಂಚು ರೂಪಿಸುತ್ತಾ ಹೊಂಚು ಹಾಕುತ್ತಾ ಜೀವನದಲ್ಲಿ ಬಂಗ್ಲೆಯವರ ಧ್ವನಿ ಹತ್ತಿಕ್ಕಲೇಬೇಕು, ಬಂಗ್ಲೆ ಬರವಣಿಗೆಯನ್ನ ಸ್ಥಗಿತಗೊಳಿಸಲೇಬೇಕು ಎಂದು ಅನೇಕ ದುಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಹಾಗೂ ಮೆಡಿಕಲ್ ಮಾಫಿಯಾದವರೆಲ್ಲ ಸೇರಿಕೊಂಡು ಲಕ್ಷಾಂತರ ದುಡ್ಡು ಕೂಡಿಸಿ ಬಂಗ್ಲೆರವರ ಮೇಲೆ ಅನೇಕ ಕ್ರಿಮಿನಲ್ ಪ್ರಕರಣಗಳನ್ನ, ಅಂದರೆ ಮಾನಭಂಗ, ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸುವಿಕೆ ಹಾಗೂ ಕೊಲೆ ಪ್ರಯತ್ನದಂತಹ ಹೀಗೆ ಸಾಕಷ್ಟು ಕೇಸ್ಗಳು ದಾಖಲಾದರೂ ಕೂಡ ತಾಳ್ಮೆಯಿಂದ ಎಲ್ಲವನ್ನ ಎದುರಿಸಿದಂತಹ ಬಂಗ್ಲೆ ಮಲ್ಲಿಕಾರ್ಜುನರವರು.
ಹಾಕಿರುವ ಎಲ್ಲಾ ಕೇಸ್ಗಳು ಸುಳ್ಳಿನಿಂದ ಕೂಡಿವೆ ಎಂಬ ಸತ್ಯಾಂಶವನ್ನ ಮಾನ್ಯ ನ್ಯಾಯಾಲಯ ಸಾಕ್ಷ್ಯಾಧಾರದ ಕೊರತೆಯಿಂದ ಕೇಸಿನಿಂದ ಬಿಡುಗಡೆಗೊಳಿಸಿತು. ಇದೂ ಸಾಲದಂತೆ ವಿರೋಧಿಗಳು 3 ಬಾರಿ ಬಂಗ್ಲೆಯವರನ್ನ ಮುಗಿಸಲೇಬೇಕೆಂಬ ಶತ ಪ್ರಯತ್ನ ಪಟ್ಟರೂ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಇಂದಿಗೂ ಈ ಕುರಿತು ಎಫ್ಐಆರ್ಗಳು ದಾಖಲಾಗಿ ಪೊಲೀಸರಿಂದ ತನಿಖೆಯನ್ನ ಮುಂದುವರೆದಿದೆ. ಸಾಮಾಜಿಕ ಕಾಳಜಿಗೆ ಸಾಕ್ಷಿ ಎನ್ನುವಂತೆ ಬಂಗ್ಲೆ ಮಲ್ಲಿಕಾರ್ಜುನರವರು ಬಡ ಕುಟುಂಬದಲ್ಲಿ ಹುಟ್ಟಿ ಇವರ ತಾತ ಶ್ರೀಮಂತರ ಕುಟುಂಬದಲ್ಲಿ ಜೀತ ಮಾಡುತ್ತಾ ಅವರ ಬಂಗ್ಲೆಗಳನ್ನ ಕಾಯುವಂತಹ ಕೆಲಸ ನಿರ್ವಹಿಸುತ್ತಿದ್ದರ ಫಲವಾಗಿ ಬಳುವಳಿಯಾಗಿ ಬಂಗ್ಲೆ ಎಂಬ ಅಡ್ಡ ಹೆಸರು ಚಾಲ್ತಿಗೆ ಬಂದು ಇಂದಿಗೂ ಬಂಗ್ಲೆ ಎಂಬ ನಾಮಧೇಯದೊಂದಿಗೆ ಸಾಗುತ್ತಿದ್ದರು. ಇವರ ಹುಟ್ಟೂರಾದ ಬಳ್ಳಾರಿ ಜಿಲ್ಲೆ ಸಿರಗುಪ್ಪ ನಗರದಲ್ಲಿ 2500 ಬಡ ಜೋಡಿಗಳಿಗೆ ಉಚಿತ ಸಾಮೂಹಿಕ ವಿವಾಹ ಮಾಡಿರುವುದರ ಜೊತೆಗೆ 3000 ತೆರೆಮರೆ ಸಾಧಕರು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರದ ಪ್ರಶಸ್ತಿ ಪತ್ರ, ಫಲಕದ ಸನ್ಮಾನಗಳನ್ನ ಮಾಡಿರುವ ಕೀರ್ತಿ ಬಂಗ್ಲೆಯವರಿಗೆ ಸಲ್ಲುತ್ತದೆ. ನೆಲಮಂಗಲದಲ್ಲಿ ನಡೆದ ಎರಡನೆಯ ಪತ್ರಕರ್ತರ ರಾಜ್ಯ ಸಮ್ಮೇಳನದ ಉದ್ಘಾಟನೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ ಮಾನ್ಯ ಸಂತೋಷ್ ಹೆಗಡೆಯವರು ಕೂಡಲೇ ಬಂಗ್ಲೆ ಮಲ್ಲಿಕಾರ್ಜುನರವರಿಗೆ ಮೆಸೇಜ್ ಟೈಪ್ ಮಾಡಿ, ನಿಮ್ಮ ಮೇಲೆ ಮಲ್ಟಿಪಲ್ ಆಫ್ ಕ್ರಿಮಿನಲ್ ಕೇಸ್ ಇರುವ ಹಿನ್ನೆಲೆ ನಾನು ನೆಲಮಂಗಲದ ಎರಡನೇ ಪತ್ರಕರ್ತರ ರಾಜ್ಯ ಸಮ್ಮೇಳನಕ್ಕೆ ಬರುವುದಿಲ್ಲ, ಸಾರಿ ಎಂಬ ಮೆಸೇಜ್ಗೆ ಬಂಗ್ಲೆಯವರಿಗೆ ಗರ ಬಡಿದಂತಾಗಿ ಕೂಡಲೇ ತಮ್ಮ ಮೇಲೆ ಇದ್ದ ಎಲ್ಲಾ ಕೇಸ್ಗಳ ಜಡ್ಜ್ಮೆಂಟ್ ಕಾಪಿಗಳನ್ನ ತೋರಿಸಿದಾಗ, ಅದನ್ನೆಲ್ಲ ನೋಡಿದ ನಂತರ ನಾನು ನಿಮ್ಮ ರಾಜ್ಯ ಸಮ್ಮೇಳನಕ್ಕೆ ಬಂದು 3 ತಾಸು ಕಳೆಯುತ್ತೇನೆ ಎಂದು ಮಾತು ನೀಡಿದಂತೆ ನಡೆದಂತಹ ದಂತಕತೆ ವ್ಯಕ್ತಿ ಅಂದ್ರೆ ಅವರೇ ಸಂತೋಷ್ ಹೆಗಡೆ ಸಾಹೇಬರು. ಅಂದಿನಿಂದ ಬಂಗ್ಲೆ ಹಾಗೂ ಸಂತೋಷ್ ಹೆಗಡೆಯವರ ಮಧ್ಯ ಬಾಂಧವ್ಯ ಹೆಚ್ಚಾಗುತ್ತಾ ಸಾಗಿ ಬಳ್ಳಾರಿ ಜಿಲ್ಲೆ, ರಾಯಚೂರು ಜಿಲ್ಲೆ, ಬೀದರ್ ಜಿಲ್ಲೆ, ಕಲಬುರಗಿ ಜಿಲ್ಲೆ ಹಾಗೂ ಇನ್ನಿತರ ಕಡೆ ಕಾರ್ಯನಿರತ ಪತ್ರಕರ್ತರ ಧ್ವನಿ ದೊಡ್ಡ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗಳಿಗೆ ಹಾಗೂ ನೊಂದಂತಹ ಪತ್ರಕರ್ತರಿಗೆ ಧ್ವನಿಯಾಗಿ ಸಾಗಿದ್ದಾರೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಗಾಂಧೀಜಿಯವರು, ಸಂವಿಧಾನವನ್ನ ರಚನೆ ಮಾಡಿ ಏಕತೆಯ ಧ್ವಜವನ್ನ ಹಾರಿಸಿದ ಡಾಕ್ಟರ್ BR Ambedkar, DVG ಅವರ ಹಾಗೂ ಸಂಗೊಳ್ಳಿ ರಾಯಣ್ಣನಂತವರ ಮಾರ್ಗವನ್ನ ಆಲಿಸಿ ಪಾಲಿಸಿ ಮುನ್ನಡೆಯುವ ಸಂಘಟನೆ ಎಂದರೆ ಅದುವೇ ಬಂಗ್ಲೆ ಮಲ್ಲಿಕಾರ್ಜುನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ.